ನಮ್ಮ healthy little champs ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಪುಟಾಣಿಗಳ ಆಹಾರ ಮತ್ತು ಅವರ ಆರೋಗ್ಯಕ್ಕೆ ಬೇಕಾಗಿರುವಂಥ ಟಿಪ್ಸ್ಗಳು ಕೊಡುವಂಥ ಈ ಲಿಟಲ್ ಚಾಂಪ್ಸ್ ಕಾರ್ಯಕ್ರಮದಲ್ಲಿ ನಿಮಗೆ ಇವತ್ತು ನಟ್ಸ್ ಪೌಡರ್ನಲ್ಲಿ ಯಾವ ರೀತಿ ರಾಗಿ ಗಂಜಿ ಅಥವಾ ರಾಗಿ ಸರಿ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನಟ್ಸ್ ಪೌಡರಿಂದ ಮಾಡುವಂಥ ರಾಗಿ ಪಾರಿಡ್ಜ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ರಾಗಿ ಹಸಿ ಹಿಟ್ಟು, ನಟ್ಸ್ ಪೌಡರ್, ಹಾಲು, ಬೆಲ್ಲ, ತುಪ್ಪ. ಇಂಡಿಯನ್ ಎಥ್ನಿಕ್ ಡಿಸೈನರ್ ಮತ್ತು ಪ್ಯೂರ್ ರೇಷ್ಮೆ ಸೀರೆಗಳಿಗೆ ಮತ್ತು ಕಾಂಜೀವರಂ ಸಿಲ್ಕ್ ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿಗೆ ಅತ್ಯಂತ ರಿಯಾಯಿತಿ ದರದಲ್ಲಿ ಸಿಗುವಂಥ ಏಕೈಕ ಮಳಿಗೆ ಕುಬೇರನ್ ಸಿಲ್ಕ್ಸ್ ಅವರು ಈ ಕಾರ್ಯಕ್ರಮನ ಇವತ್ತು ಪ್ರಾಯೋಜಿಸ್ತಿದ್ದಾರೆ. ರಾಗಿಯಲ್ಲಿ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಅದರ ರೋಗ ನಿರೋಧಕ ಶಕ್ತಿ ಕೂಡ ನಮ್ಮ ಮಕ್ಕಳಿಗೆ ಸಿಗ್ತಾ ಹೋಗುತ್ತೆ. ಅದರಿಂದ ಇವರು ಹೆಲ್ದಿಯರ್, ಸ್ಟ್ರಾಂಗರ್ ಮತ್ತು ಶಾರ್ಪರ್ ಆಗೋದ್ರಲ್ಲಿ ನಮಗೆ ಡೌಟೇ ಇರೋದಿಲ್ಲ. ಬನ್ನಿ, ಈ ರಾಗಿ ಪಾರಿಡ್ಜ್ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂತಹ ಮೊದಲನೇ ಇಂಗ್ರೀಡಿಯೆಂಟು ತುಪ್ಪ. ತುಪ್ಪದ ಗುಣವಿಶೇಷತೆ ನಿಮಗೆಲ್ಲ ತಿಳಿದೇ ಇದೆ. ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೆ ತುಪ್ಪ ಅತ್ಯಂತ ಅವಶ್ಯಕಾರಿ. ಇದಕ್ಕೆ ಜಸ್ಟ್ ಎರಡು ಸ್ಪೂನ್ ರಾಗಿ ಹಿಟ್ಟನ್ನು ನಾನು ಹಾಕೋತಾ ಇದ್ದೀನಿ. ಮತ್ತು ಈಗ ಆಲ್ರೆಡಿ ಮಾಡಿಟ್ಟಿರುವಂತಹ ನಟ್ಸ್ ಪೌಡರ್ನ ನಾನು ಒಂದು ಟೂ ಸ್ಪೂನ್ಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಮಿಶ್ರಣನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಹದಕ್ಕೆ ತರಬೇಕು. ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೋದು. ಇದನ್ನು ನೀವು ಯಾವ ಏಜ್ ಗ್ರೂಪ್ ಅವ್ರಿಗೆ ಕೊಡಬೇಕಾಗತ್ತೆ ಅಂತ ಅಂದರೆ, ಸುಮಾರು ಐದು ವರ್ಷದ ಮೇಲ್ಪಟ್ಟಿನ ಮಕ್ಕಳಿಗೆ ಈ ಮಿಶ್ರಣನ ನಾವು ಒಂದು ಗಂಜಿ ರೀತಿನಲ್ಲಿ ಕೊಡ್ತಾ ಹೋದರೆ ಅವರ ಆರೋಗ್ಯನೂ ಪಿಕಪ್ ಆಗುತ್ತೆ ಮತ್ತು ಅವರ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತಾ ಹೋಗುತ್ತೆ. ಚೆನ್ನಾಗಿ ಫ್ರೈ ಮಾಡಿ ಒಂದು ಹದಕ್ಕೆ ಬಂದಿದೆ. ಇದಕ್ಕೆ ಒಂದು ಕಪ್ ಹಾಲನ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಗಂಟಿಲ್ದೇ ಇರೋ ಥರ ಈ ಮಿಶ್ರಣನ ಮಿಕ್ಸ್ ಮಾಡ್ಕೋಬೇಕು. ಈ ರೆಸಿಪಿನ ನಾವು ಬೋನ್ ಸ್ಟ್ರೆಂಥನಿಂಗ್ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇದು ಕ್ಯಾಲ್ಶಿಯಮ್ಮು, ಈ ರೆಸಿಪಿಯಿಂದ ಸಿಗುವಂಥ ಕ್ಯಾಲ್ಶಿಯಂ ಪ್ರಮಾಣ ಯಥೇಚ್ಛವಾಗಿರುತ್ತೆ. ಈಗ ನೋಡಿ, ರಾಗಿನೂ ಸಹ ಕ್ಯಾಲ್ಶಿಯಂನಲ್ಲಿ ರಿಚ್ ಆಗಿರುತ್ತೆ. ಮತ್ತು ನಟ್ಸ್ ಕೂಡ ನಾವು ಇದರಲ್ಲಿ ಸೇರಿಸಿರುವಂಥ ನಟ್ಸ್ ಪೌಡರ್ನಲ್ಲಿ ಕೂಡ ಯಥೇಚ್ಛವಾಗಿ ಕ್ಯಾಲ್ಶಿಯಂ ಇರುತ್ತೆ. ಇದನ್ನು ಸುಮಾರು ವಾರದಲ್ಲಿ ಮೂರು ದಿನ ನಾವು ಮಕ್ಕಳಿಗೆ ಮಾಡಿಬಿಟ್ಟು ಕುಡಿಸ್ತಾ ಬಂದರೆ ಸಾಕು, ಅವರು ಅತ್ಯಂತ ಸ್ಟ್ರಾಂಗರ್ ಆಗಿ ಎನರ್ಜೆಟಿಕ್ ಆಗಿ ಬೆಳೀತಾ ಹೋಗ್ತಾರೆ. ಇದು ಕೆಳಗಡೆ ತಳ ಹಿಡಿದೇ ಇರೋ ಥರ ನೋಡ್ಕೋಬೇಕು. ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದಕ್ಕೆ ಒಂದು ಸ್ಪೂನ್ ಬೆಲ್ಲನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಸ್ವೀಟಾಗಿದ್ದರೆ ಮಕ್ಕಳು ಇನ್ನೂ ಖುಷಿಯಾಗಿ ತಿಂತಾರೆ. ಒಳ್ಳೆ ಸುವಾಸನೆ ಕೂಡ ಬರ್ತಾ ಇದೆ. ಇದರಲ್ಲಿ ಹಾಕಿರುವಂಥ ನಟ್ಸ್ ಪೌಡರು ಒಳ್ಳೆ ಟೇಸ್ಟು, ಫ್ಲೇವರಿಂಗ್ ಏಜೆಂಟ್ ಅಷ್ಟೇ ಅಲ್ದಿರ ಹೈಲಿ ನ್ಯೂಟ್ರಿಷಿಯಸ್ ಆಗಿರುವಂಥದ್ದು ರೆಸಿಪಿ ಇದು.
ಒಳ್ಳೆ ಹದಕ್ಕೆ ಬಂದಿದೆ. ಇದನ್ನ ಒಂದು ಟೂ ಮಿನಿಟ್ಸ್ ಸಿಮ್ನಲ್ಲೇ ಬೇಯೋದಕ್ಕೆ ಬಿಟ್ಬಿಡ್ಬೇಕು. ಯಾಕೆ ಅಂದ್ರೆ ಮಕ್ಕಳಲ್ಲಿ ಜೀರ್ಣಶಕ್ತಿ ಸ್ವಲ್ಪ ಕಡಿಮೆ ಇರುತ್ತೆ. ರಾಗಿ ತುಂಬಾನೇ ಫೈಬರ್ ರಿಚ್ ಇರೋದ್ರಿಂದ ಸ್ವಲ್ಪ ಅದನ್ನ ಫ್ರೈ ಮಾಡಿ ಸ್ಟೀಮ್ ಮಾಡೋದ್ರಿಂದ ಅದ್ರ ಡೈಜೆಷನ್ ಚೆನ್ನಾಗಾಗಿ ಅದರಲ್ಲಿರುವಂಥ ಗುಣಗಳೆಲ್ಲ ಅಬ್ಸಾರ್ಬ್ ಆಗ್ತಾ ಹೋಗುತ್ತೆ. ಅದರಲ್ಲಿರುವಂಥ ಮೈಕ್ರೋ ನ್ಯೂರಿ ನ್ಯೂಟ್ರಿಯೆಂಟ್ಸ್ ಎಲ್ಲ ಅಬ್ಸಾರ್ಬ್ ಆಗ್ತಾ ಹೋಗುತ್ತೆ. ಈಗ ನೋಡಿ, ಒಂದು ಸುಮಾರು ಎರಡು ನಿಮಿಷ ಚೆನ್ನಾಗಿ ಸ್ಟೀಮ್ ಆಗಿರೋ ಥರ ಆಗಿದೆ. ಇದು ಒಳ್ಳೆ ಹದಕ್ಕೆ ಬಂದಿದೆ. ಈಗ ಈ ನಟ್ಸ್ ಪೌಡರ್ನಿಂದ ಮಾಡಿರುವಂಥ ರಾಗಿ ಪಾರಿಡ್ಜ್ ರೆಸಿಪಿ ರೆಡಿ ಇದೆ. ಚೆನ್ನಾಗಿ ಸ್ಟೀಮ್ ಆಗಿ ಒಂದು ಒಳ್ಳೆ ಹದಕ್ಕೆ ಕೂಡ ಬಂದಿದೆ. ಈ ಮಿಶ್ರಣನ ನಾವು ಯಾವ ಏಜ್ ಗ್ರೂಪ್ ಮಕ್ಕಳಿಗೆ ನಾವು ಫೀಡ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಈಗ ಯಾಕಪ್ಪ ಅಂದ್ರೆ ತುಂಬಾ ಚಿಕ್ಕ ಮಕ್ಕಳು, ಲೈಕ್ ಐದು ವರ್ಷದ ಮಕ್ಕಳು, ಐದರಿಂದ ಹತ್ತು ವರ್ಷದ ಮಕ್ಕಳಿದ್ದಾರೆ, ಅವರು ಹಾಲು ಕುಡಿಯೋದಿಲ್ಲ, ತುಂಬಾ ಒದ್ದಾಡ್ತಾ ಇರ್ತಾರೆ. ಅಂತ ಮಕ್ಕಳಿಗೆ ನಾವು ಇದು ಹೇಗಿದೆ ಪಾರಿಡ್ಜ್ ಇದೇ ಇದನ್ನೇ ಒಂಥರ ಸ್ವಲ್ಪ ಸ್ಮೂತ್ ಕನ್ಸಿಸ್ಟೆನ್ಸಿನಲ್ಲಿ ಸ್ಪೂನ್ನಲ್ಲೇ ತಿನ್ನಿಸ್ಬಿಡ್ಬೋದು. ಇಲ್ಲ ಸ್ವಲ್ಪ ದೊಡ್ಡ ಮಕ್ಕಳಿದ್ದಾರೆ ಅಂತಂದ್ರೆ ಅವ್ರಿಗೆ ಇದಕ್ಕೆ ಒಂದು ಅರ್ಧ ಬೌಲಷ್ಟು ಹಾಲನ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಗಂಜಿ ಥರ ಕೂಡ ಅವ್ರಿಗೆ ಕುಡಿಸ್ಕೋತಾ ಹೋಗ್ಬೋದು ನಾವು. ಈಗ ನೋಡಿ, ಇದು ರೆಡಿ ಇರುವಂಥದ್ದನ್ನ ಒಂದು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚಿಕ್ಕ ಮಕ್ಳಿಗಾದರೆ ಇದನ್ನ ಡೈರೆಕ್ಟಾಗಿ ಈ ಮಿಶ್ರಣನೇ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪನೇ ಹದ ಮಾಡಿಕೊಂಡು ತಿನ್ನಿಸ್ಬಿಡ್ಬೋದು. ಇಲ್ಲ ಸ್ವಲ್ಪ ದೊಡ್ಡ ಮಕ್ಕಳಿದ್ದಾರೆ, ಅವರು ಈ ಥರ ತಿನ್ನೋದಿಲ್ಲ ಅಂದವ್ರಿಗೆ ಒಂದು ಚೂರು ಹಾಲನ್ನ ಮಿಕ್ಸ್ ಮಾಡಿ ಸ್ವಲ್ಪ ಈ ಮಿಶ್ರಣನ ಇನ್ನೊಂದು ಚೂರು ತೆಳ್ಳಗೆ ಮಾಡಿ ಗಂಜಿ ರೀತಿನಲ್ಲಿ ಕೂಡ ಕುಡಿಸ್ಕೋತಾ ಹೋಗ್ಬೋದು. ನೋಡಿ, ಇದು ಚೆನ್ನಾಗಿ ಮಿಶ್ರಣ ಮಾಡಿದ್ದು ಆರ್ಬೇಕು, ಹೊಗೆ ಬರ್ತೈತೆ ನೋಡಿ. ಈಗ ಚೆನ್ನಾಗಿ ಮಿಶ್ರಣ ಮಾಡೋದ್ರಿಂದ ಒಂದು ಒಳ್ಳೆ ಪಾರಿಡ್ಜ್ ರೆಡಿಯಾಗಿದೆ. ಇದನ್ನ ಇನ್ನೊಂದು ಚೂರು ಇಂಟ್ರೆಸ್ಟಿಂಗ್ ಆಗಿ ಮಾಡೋದಕ್ಕೆ ಗಾರ್ನಿಷಿಂಗ್ ಮಾಡ್ಕೊಬೋದು, ಡ್ರೈ ಫ್ರೂಟ್ಸ್ ಆ ಥರ ಏನಾದರೂ. ನೋಡಿ, ಎಷ್ಟು ಸಿಂಪಲ್ ಆಗಿ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಲ್ಲಿ ಒಂದು ಒಳ್ಳೆ ನ್ಯೂಟ್ರಿಷಿಯಸ್, ಒಂದು ಒಳ್ಳೆ highly nutritious nuts powder ragi porridge recipe ಹೇಗೆ ಮಾಡೋದು ಅನ್ನೋದನ್ನ ನೀವೆಲ್ಲ ಕಲ್ತ್ಕೊಂಡಿದ್ದೀರಲ್ಲ. ಖಂಡಿತ ಈ ರೆಸಿಪಿನ ನಿಮ್ಮ ಮಕ್ಕಳ ಆಹಾರದಲ್ಲಿ ನೀವು ಅಳವಡಿಸ್ತಾ ಹೋಗ್ ಹೋಗ್ತಾ ಬಂದರೆ ಅವರ ಬೋನ್ಸ್ ಸ್ಟ್ರಾಂಗರ್ ಆಗೋದು ಅಷ್ಟೇ ಅಲ್ದಿರ ಬ್ರೈನ್ ಕೂಡ ಶಾರ್ಪ್ ಆಗಿರುತ್ತೆ, ಮತ್ತು ಸ್ಟ್ರಾಂಗರ್, ಟಾಲರ್ ಆ್ಯಂಡ್ ಶಾರ್ಪರ್ ಅನ್ನೋದು ಖಂಡಿತ ನಿಜಕ್ಕೂ ಸತ್ಯ ಆಗ್ತಾ ಹೋಗುತ್ತೆ. ಇದೇ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ನಟ್ಸ್ ಪೌಡರ್ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.